ಇದು ನೋಡಿ R T office. ಏನು ಅಲ್ಲಿ ಏನು ಹತ್ತದ? ಏನು ಏನು ಹತ್ತದ? ಏನು ಹತ್ತದನ? ಹಾಂ, ಕೆಂಪು ಗಾಡಿ.
ಆಟೋದನು ಇಲ್ಲ ನೋಡ್ರಿ.
ಹಾಂ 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 ಇವ್ ಇವ್ರು ಇವರೇ ಹಿಂದೆ ಹಾದಾರ ಮುಂದೆ
ಹಾ, ಇದೇ ಗಾಡಿ ನೋಡಿ. ಇಲ್ಲಿ ಆಟೋ ಬಂದ್ ಸರ, ಇಲ್ಲಿ ನಾವು ಎದುರು ನಿಂತಿದ್ದೇವೆ.
ಹಿಂದೆ ಹಾದ್ರ ನೀವೇನು ಮಾಡ್ಬೇಕು?
ಇಲ್ಲಿ ಹಿಂಗಿದೆ, ಈ ಕಡೆ ಅಡ್ಡ ಆಟೋ ಬಂತು.
ಹಾಂ ಹಾಂ ರೀ.
ಆಟೋ ಬರೋ ಸಡನ್ಲಿ ಏನ್ ಮಾಡಿದ್ರು ಇವರು, ಡ್ರೈವರ್ ಬ್ರೇಕ್ ಹೊಡೆದ್ರು.
ಹಾಂ
ಬ್ರೇಕ್ ಹೊಡೆದ್ರೆ ನಾವು ಹಿಂದೆ ಬಂದ್ಕ ನಾವು ಇಲ್ಲ ಅವ್ನು ಆಟೋ ಹೊಡಿಬೇಕು, ಇಲ್ಲ ಬ್ರೇಕ್ ಹೊಡಿಬೇಕು.
ಹಾಂ
ಮತ್ತೆ ಅವ ಆಟೋ ಉಳಿಸ್ಲಾಕ ಹೋಗ್ಯಾನ, ಹಿಂದೆ ಬಂದು ಹೊಡೆದನ್ರಿ ಅಷ್ಟೇ.
ಆಟೋದಾಗ ಮೂರ್ನಾಲ್ಕು ಮಂದಿ
ನಿಮ್ದೇನು ತಪ್ಪು? ಮುಂದೆ ಹಿಂದೆ ಮುಂದೆ ಇರ್ತಿರಲ್ಲ ನೀವು.
ಅದೇ ಮುಂದೆ ಉಳಿಸ್ಲಾಕ ಹೋಗ್ಯಾನ, ಹಿಂದೆ ಬಂದ ಆಟೋದಾಗ ಹೊಡೆದಾನ. ಈಗ ಇದು ಮಾನ್ಯ ದೃಷ್ಟಿದಿಂದ ಏನಾದ್ರು ಸ್ವಲ್ಪ ಕೊಡ್ತೇವೆ ಬಗೆಹರಿಸ್ರಿ ಅಂದ್ರೆ, ಏ ಇಲ್ಲ ಬಗೆಹರಿಯಲ್ಲ, ಕಂಪ್ಲೀಟ್ ಮಾಡ್ತೀವಲ್ಲಕತ್ತಾರ. ಆಯ್ತು ಮಾಡತ್ರಿ. ಹಿಂದೆ ಬಂದು ಐದ್ರಿ ಅದು ಏನು ಕನ್ಸಿಡರ್ ಆಗ್ತದ ಆಗಲ್ಲ.
ತಪ್ಪ ಅವ್ರದ್ದು,
ಮುಂದೆ ಏನಾದ ಆಗ್ತದ, ಯಾಕೆ ನಾವ್ಯಾಕೆ
ಹಿಂದ್ ಬಂದ್ರು. ನೀ ಹಿಂದ್ ಇದ್ರು
ತಪ್ಪ ಅವ್ರದ್ದು, ಅದೇ ತಪ್ಪ
ಅಷ್ಟೇ
ಗ್ಯಾಪ್ ಅಂತ ಇರ್ತಲ್ರ,
ಅವ್ರದ್ದು
ಮಾಡ್ರಿ, ಮತ್ತೇನು ಮಾಡಬಾರ್ದ್ರಿ?
ಆ ಗ್ಯಾಪ್ ಮೇಂಟೈನ್ ಮಾಡ್ಕೊತ ಹೋಗ್ಬೇಕು.
ಹೋರೆ.
ಮತ್ತೇನು ಮಾಡ ಬರುತ್ತೆ?
ಅದೇ ಏನ್ ಮಾಡ್ತಾರ ಮಾಡ್ತಾರ ನೋಡೋಣ್ರಿ. ಈಗಾರೇ ನಾವ್ ಏನೂ ಇದು ಮಾಡಿಲ್ಲ. ನಾವು ಈಗ ಆಟೋದಾಗ ಇಲ್ಲ, ಆಟೋದಾಗ ಹಾಸುಮ ಅವ ಆಟೋ ಬಂದಾನ, ಮತ್ತೆ ಹಿಂದೆ ಬಂದು ಅವರೇ ಹೊಡೆದಾರ.
ಸರ.
ಅವ್ರ ಏನ್ ಮಾಡ್ತಾರೆ, ಕಂಪ್ಲೀಟ್ ಮಾಡ್ತಾರ ಮಾಡಲ್ಲ.
ಅವ್ರ ತಪ್ಪರಿ ಅದು, ಅವ್ರ ತಪ್ಪ, ಅವ್ರ ತಪ್ಪ.
ನಾವು ಇದು ಮಾಸ್ ಇದು ನಾವು ಎಲ್ಲರಿಗೆ ಇದು ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ರಿ. ಇದು ನಾಲ್ಕೈದು ಕಾಲೇಜ್ ಸ್ಕೂಲ್ ಅದಾವ, ಒಂದು ಐದಾರು ಏಳು ಸರ್ಕಾರಿ ಎಲ್ಲ ಇಲಾಖೆಗಳದಾವು, ಆರ್ ಟಿ ಆಫೀಸ, ಹಿಂಗೆಲ್ಲ ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಐತಿ. ಇದು ರಸ್ತೆಕ ಇದು ಮಾಸ್ಟರ್ ಪ್ಲಾನ್ ರಸ್ತೆ ಮಾಡ್ಬೇಕಂತೇಳಿ ನಾವು ಎರಡು ಸಲ ಹೇಳೇ ಹೇಳತ್ತೀವಿ ಅವ್ರಿಗೆಲ್ಲ.
ಹಾಂ ಸರ್,
ನಾವು ಹೇಳೋಣ ಇದು ಗಟ್ರದ ಇದು ಸ್ಲ್ಯಾಬ್ ಹಾಕೋ ಕೆಲಸ ಮಾಡ್ಯಾರ
ಅದ ಸರ, ಏನೋ accident ಆಗಿರ್ಬೇಕು, ತಪ್ಪಾಗಿರ್ಬೇಕು.
ಅಲ್ಲ. ಇದು ಇದೆಲ್ಲ ಸಂಪೂರ್ಣ ಇದು ಇದು ರಸ್ತೆ ಸಂಪೂರ್ಣ ಅಗಲಾಗುತ್ತಾನ ಇದು ಸಮಸ್ಯೆ ಇರುದೇ.
ಸಮಸ್ಯೆ ಹೇಳು ಸರ್, ಹೇಳು ಸರ್.
ಹಾ, ಏನಿಲ್ಲತ್ತೀರ ಹೌದಿಲ್ರಿ?
ತಪ್ಪಲ್ರಿ ಸರ್, ತಪ್ಪು ತಪ್ಪೇ. ಅದೇನೋ ಆಗೋದಕ್ಕೆ ಗಚ್ಚಿ ಕೊಡೋದಕ್ಕೆ ಬರಕ್ಕೆ ಆಗೋದಕ್ಕೆ ಫೇಲ್ ಆಗಿರ್ಬೇಕು ಸರ್.
ನೋಡಿ, ಮಹಾನಗರ ಪಾಲಿಕೆ ಆಯುಕ್ತ ಸಾಹೇಬ್ರೇ, ನಗರ ಶಾಸಕರೇ, ಜಿಲ್ಲಾ ಉಸ್ತುವಾರಿ ಸಚಿವರೇ, ಇದು ನೋಡಿ ಇಲ್ಲಿ ಇಲ್ಲಿ ರಸ್ತೆ ಹತ್ತಿರೋದ್ರಿಂದ ಇಲ್ಲಿ accident ಆಗಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಕೀರ್ತಿನಗರ ಕ್ರಾಸಿಗೆ ಬಸ್ಸಿಗೆ ಹಿಂದೆ ಇದು ಒಂದು scooter ಡಿಕ್ಕಿ ಹೊಡೆದು ಈ ಥರ ಇಲ್ಲಿ ಗಾಡಿ ಬಂದು ನಿಲ್ಲಿಸಿದ್ದಾರೆ. ಪರಿಹಾರ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ ಮಾನ್ಯ ಎಸ್ ಪಿ ಸಾಹೇಬ್ರೆ. ಎಲ್ಲರೂ ನಾವು ಇಲ್ಲಿ ಇದು ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗಬೇಕು, ರಸ್ತೆ ಅಗಲ ಆಗಬೇಕು ಅಂತ ಹೇಳಿ ನಾವು ಎರಡು ಸಲ ವಿನಂತಿ ಮಾಡ್ಕೊಳ್ತಾ ಇದ್ವಿ. ನೋಡಿ, ಇಲ್ಲಿ accident ಆಗಿದೆ. ಈ ತರ ದಿವಸ ಎಲ್ಲರ ಒಂದು ಕಡೆ ಸಮಸ್ಯೆ ಆಗೇ ಆಗ್ತದೆ. ಇಲ್ಲಿ ಸಂಪೂರ್ಣ ಟ್ರಾಫಿಕ್ ರಸ್ತೆ ಇರುವುದರಿಂದ ಇದು ತಕ್ಷಣ ಮಾಸ್ಟರ್ ಪ್ಲಾನ್ ಮಾಡುವಂತ ಒಂದು ಒಂದು ದೊಡ್ಡ ಒಂದು ಯೋಜನೆ ಹಾಕೊಳ್ರಿ ಅಂತ ಹೇಳಿ ನಾವು ಆ, ವಿನಂತಿ ಮಾಡಿಕೊಳ್ತಾ ಇರೋದು ಏನಂದ್ರೆ, ಮಹಾನಗರ ಪಾಲಿಕೆ ಆಯುಕ್ತರಿಗೆ, ಮಾನ್ಯ ಡಿ ಸಿ ಸಾಹೇಬರಿಗೆ, ಉಸ್ತುವಾರಿ ಸಚಿವರಿಗೆ, ಆಮೇಲೆ ನಗರ ಶಾಸಕರಿಗೆ ವಿನಂತಿ ಏನಂದ್ರೆ, ಎಷ್ಟೊತ್ತಿದ್ರು ನೀವು ಇದು ಮಾಸ್ಟರ್ ಪ್ಲಾನ್ ರಸ್ತೆ ಮಾಡಬೇಕು. ನೋಡಿ, ಇಲ್ಲಿ ಕಾರ್ ಬಸ್ ಹಿಂದ್ಗಡೆ ಹಾಸಿದ್ದಾರೆ. ಗಾಡಿ ಆ ಕೆಂಪು ಗಾಡಿ ಹಿಂದೆ ಗುದ್ದಾನ್. ಈ ತರ ನೋಡಿ, ಇಲ್ಲೆಲ್ಲ ಈ ಗಾಡಿ ನಿಂದಿಸ್ಬಿಟ್ಟಿದ್ದಾರೆ. ನೋಡಿ, ಇದು ದಿನಾಲು ಒಂದು ಸ ಇಲ್ಲಿ ರಸ್ತೆದೊಳಗೆ ಒಮ್ಮೆ ಎರಡು ಸಲ ಇದು ಆಗೇ ಆಗ್ತದೆ ಹಿಂಗೆ. ಇದು ಹತ್ತಿ ರಸ್ತೆ ಆಗೋದ್ರಿಂದ ಇದು ಮಾಸ್ಟರ್ ಪ್ಲಾನ್ ರಸ್ತೆ ಆಗ್ಬೇಕಂತೇಳಿ ನಾವು ಒಂದು ಎರಡು ಮೂರು ವರ್ಷದಿಂದ ನಾವು ಹೇಳ್ತಾ ಇದ್ದೀವಿ. ನೋಡಿ, ಇಲ್ಲಿ ಸಂಪರ್ಕ ಆಟೋ ಆಟೋ ಆಫೀಸ್ ಮುಂದೆ ಕೀರ್ತಿನಗರ್ ಕ್ರಾಸಿಗೆ accident ಆಗಿದೆ. ನೋಡಿ, ಇದು ಗಾಡಿ ಕಟ್ ಆಗಿದೆ. ಇದೇ ಗಾಡಿ accident ಆಗಿದ್ದು.